ಕನ್ನಡ ಕಾದಂಬರಿ ಕಥೆಗಳು ಆಡಿಯೋ ಬುಕ್ಸ್ ಧ್ವನಿಯಲ್ಲಿ ಕೇಳಬೇಕಂದ್ರೆ ಈಗಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ದೊಡ್ಡ ಸಪೋರ್ಟ್. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಆಡಿಯೋ ಬುಕ್ ಪಡೆಯಿರಿ.
ಕತ್ತಲಿಗೆ ಜಿಗಿತ. ರೈಲು ಕಾಳರಾತ್ರಿಯ ಹೆಬ್ಬಂಡೆಯಡಿ ಮೆಲ್ಲನೆ ತೆವಳುತ್ತಿತ್ತು. ಬಿರುಮಲೆ ಪರ್ವತದ ಅಡಿ ಕೊರೆದಿರುವ ನಾಲ್ಕು ಕಿಲೋಮೀಟರ್ ಸುರಂಗವನ್ನು ಒಮ್ಮೆ ದಾಟಿಬಿಟ್ಟರೆ ಆಮೇಲೆ ಅಲ್ಲಿಂದ ಸುಮಾರು ನೂರು ಮೈಲಿಯ ಕಡಲ ತೀರದವರೆಗೂ ಇಳಿಜಾರೇ ಇದೆ. ಆ ನೂರು ಮೈಲುಗಳನ್ನು ರೈಲು ನಾಲ್ಕು ಸಾವಿರ ಅಡಿ ಎತ್ತರದಿಂದ ಸಮುದ್ರ ಮಟ್ಟದವರೆಗೂ ಇಳಿಯುವುದರಿಂದ ಅದಕ್ಕೆ ಇಂಜಿನಿನ ಅಗತ್ಯವೇ ಇರಲಿಲ್ಲ. ಒಮ್ಮೆ ಅತ್ತನಿಂದ ಬರುತ್ತಿದ್ದ ರೈಲಿನ ಕೊನೆಯ ಎರಡು ಗಾಡಿಗಳು ಅಂಬಳದ ಹತ್ತಿರ ಹೇಗೋ ಕೊಂಡಿ ಕಳಚಿಕೊಂಡು ಒಳಗೆ ಮಲಗಿದ್ದ ಪ್ರಯಾಣಿಕರು ಬೆಳಗ್ಗೆ ಎದ್ದಾಗ ಹೊರಟಲ್ಲೇ ಇದ್ದುದನ್ನು ನೋಡಿ ಕಂಗಾಲಾಗಿದ್ದರು. ರಾತ್ರಿಯಾದ್ದರಿಂದ ಮತ್ತು ಹೋಗಿ ಬರುವ ರೈಲುಗಳು ಯಾವೂ ಇಲ್ಲದಿದ್ದರಿಂದ ಆ ಗಾಡಿಗಳ ಪ್ರಯಾಣಿಕರಿಗೆ ಪ್ರಾಣಾಪಾಯವೇನೂ ಸಂಭವಿಸಲಿಲ್ಲ. ಆದರೆ ಸದ್ಯಕ್ಕಂತೂ ಬಿರುಮಲೆ ಪರ್ವತದ ಸುರಂಗದವರೆಗೆ ಹೋಗುವುದೇ ರೈಲಿಗೆ ಪ್ರಯಾಸಕರವಾಗಿತ್ತು. ಜೋರಾಗಿ ಮಳೆ ಬಂದು ಕಂಬಿಗಳ ಮೇಲೆ ನೀರು ಹರಿದರೂ ಎಂಜಿನಿನ ಚಕ್ರಗಳಿಗೆ ಹಿಡಿತ ಸಿಗುತ್ತದೆ. ಆದರೆ ಸಣ್ಣ ಇಬ್ಬನಿಯ ರೀತಿ ತುಂತುರು ಮಳೆ ಬಂದು ರೈಲು ಹಳಿಗಳ ಮೇಲೆ ಹನಿಗಳು ಕುಳಿತರೆ ಮಾತ್ರ ಎಂಜಿನ್ ಚಕ್ರಗಳಿಗೆ ಬಿಗಿ ಸಿಗದೆ ಜಾರುತ್ತವೆ. ಅದು ಕಂಬಿಗಳು ಉಬ್ಬಿನ ಕಡೆಗೆ ಹೋಗಿದ್ದರಂತೂ ಮುಗಿದೇ ಹೋಯಿತು. ಚಕ್ರಗಳು ಕಂಬಿಯ ಮೇಲೆ ಜಾರಿ ಜಾರಿ ಕಾದು ಕೆಂಡವಾಗುವಷ್ಟು ತಿಕ್ಕಿಬಿಡುತ್ತವೆ. ರಾಜಪ್ಪ ನಿದ್ದೆ ಮಾಡುತ್ತಿದ್ದ. ಗೌರಿ ನಿದ್ದೆ ಮಾಡುತ್ತಿದ್ದಳು. ಸುರೇಶ ಒಬ್ಬನೇ ಕಣ್ಣು ಬಿಟ್ಟುಕೊಂಡು ರೆಪ್ಪೆ ಮಿಟುಕಿಸುತ್ತಾ ಯೋಚನೆ ಮಾಡುತ್ತಿದ್ದ. ಇದ್ದಕ್ಕಿದ್ದ ಹಾಗೆ ಸುರೇಶನಿಗೆ ಭಯವಾಯಿತು. ಯಾರೋ ತನ್ನ ಪಕ್ಕದಲ್ಲೇ ತೀರಾ ಸಮೀಪದಲ್ಲಿ ನಿಂತಿದ್ದಾರೆ ಎನ್ನಿಸಿತು. ಗಾಬರಿಯಿಂದ ಮೈ ಮುರಿಯುವವನಂತೆ ಕೈಯಾಡಿಸುತ್ತಾ ಅಕ್ಕಪಕ್ಕ ಯಾರಾದರೂ ನಿಂತಿದ್ದರೆ ಕೈಗೆ ತಾಗಿ ಗೊತ್ತಾಗಬಹುದೆಂದು ಪರೀಕ್ಷಿಸಿದ. ಕೈಗೆ ಏನೂ ತಾಗಲಿಲ್ಲ. ಎಲ್ಲ ತನ್ನ ಮನಸ್ಸಿನ ಭ್ರಮೆಯೆಂದು ಚಿಂತಿಸಿದ. ಆದರೆ ಮನಸ್ಸು ಭ್ರಮೆಗಳನ್ನು ಸೃಷ್ಟಿಸಿ ಎರಚತೊಡಗಿದರೆ ಅದರಿಂದ ತಪ್ಪಿಸಿಕೊಳ್ಳುವುದು ಅಷ್ಟೊಂದು ಸುಲಭವಲ್ಲ. ಅದು ಬೆಳಗಿನಿಂದ ಅನುಭವಿಸಿದ ಅರ್ಥವಾಗದ ನೂರಾರು ಘಟನೆಗಳ ಪ್ರಭಾವ ವಲಯದಲ್ಲಿ ಇನ್ನೂ ಪರಿಭ್ರಮಿಸುತ್ತಿದ್ದ ಸುರೇಶನ ಮೆದುಳಿಗಂತೂ ಅದು ದುಸ್ತರವೇ ಆಗಿತ್ತು. ಕೆಲವು ಕಾಲದ ನಂತರ ಯಾರದೋ ಕೈಬೆರಳುಗಳು ನಿಧಾನವಾಗಿ ಸುರೇಶನ ಕುತ್ತಿಗೆಯಂಡು ಬಳಸಿ ಬರುತ್ತಿರುವಂತೆನ್ನಿಸಿತು. ಕುತ್ತಿಗೆಯ ಸುತ್ತ ಕೈಯಾಡಿಸಿ ಮುಖಕ್ಕೆ ಮುತ್ತುವ ನೊಣ ಓಡಿಸುವವನಂತೆ ಕೈ ಬೀಸಿದ. ಬರೀ ಗಾಳಿ. ಕತ್ತಲಲ್ಲಿ ಅವನಿಗೆ ಬೀಸಾಡಿದ ತನ್ನ ಕೈ ಸಹ ಕಾಣಿಸಲಿಲ್ಲ. ಹಾಗಿದ್ದರೆ ತನಗೇಕೆ ಈ ರೀತಿ ಭ್ರಾಂತಿ ಮುಸುಗಿದೆ? ತಾನು ಇಷ್ಟೊಂದು ಹೇಡಿಯೇ ಎಂದು ಯೋಚಿಸುತ್ತಾ ತನ್ನ ಮನತ್ತುಮೂಲಗಳನ್ನೆಲ್ಲ ವಿಶ್ಲೇಷಿಸಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ. ಸುರೇಶನಿಗೆ ಯೋಚಿಸುತ್ತಿರಬೇಕಾದರೆ ಹಠಾತ್ತನೆ ತಾನು ನಿಜವಾಗಿಯೂ ಅಪಾಯದಲ್ಲಿದ್ದೇನೆಂದು ಅನ್ನಿಸಿತು. ಮೃತ್ಯುಪಂಜರದಂಥ ರೈಲುಗಾಡಿಯೊಳಗೆ ಈ ಕಾಳರಾತ್ರಿಯಲ್ಲಿ ಕುಳಿತು ದೊರೆತಿರುವ ಅತ್ಯಲ್ಪ ಕಾಲಾವಕಾಶವನ್ನು ಹಾಳು ಮಾಡುತ್ತಿದ್ದೇನೆ. ಕಾಲ ಮಿಂಚಿದ ಮೇಲೆ ಚಿಂತಿಸಿ ಫಲವಿಲ್ಲ. ರಾಜಪ್ಪನ ಬಗ್ಗೆಯೂ ಅವನು ಹೇಳಿದ್ದನ್ನೆಲ್ಲ ನಂಬುವಂತಿಲ್ಲ. ಕೆಂಪು ಮಫ್ಸರಿನ ಕೊಲೆಪಾತಕರ ತಂಡ ನಮ್ಮನ್ನು ಹಿಂಬಾಲಿಸಿಕೊಂಡು ಕುಮರಿ ಸ್ಟೇಷನ್ನಿನಲ್ಲಿ ರೈಲು ಹಿಡಿದಿರಬೇಕಾದರೆ ರಾಜಪ್ಪನೂ ಇದೇ ರೀತಿ ನಮ್ಮನ್ನು ಹಿಂಬಾಲಿಸಿ ಬಂದೇ ರೈಲು ಹತ್ತಿರಬೇಕು. ನಾನು ಕುಮರಿ ಸ್ಟೇಷನ್ನಿನಲ್ಲೇ ಮೆಲ್ಲಗೆ ಗೌರಿಯನ್ನು ಇಳಿಸಿಕೊಂಡು ಕಾಡಿನಲ್ಲಿ ನಾಪತ್ತೆಯಾಗಿದ್ದರೆ ಬೀಸುವ ದೊಣ್ಣೆಯಿಂದ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದಿತ್ತು. ಈ ವೃತ್ತಿ ಕೊಲೆಗಡುಕರ ಹತ್ತಿರ ಧೈರ್ಯ, ಸಾಹಸ, ಸಹಾನುಭೂತಿ ಇವನ್ನೆಲ್ಲ ತೋರಿಸುವುದು, ನಿರೀಕ್ಷಿಸುವುದು ಮೂರ್ಖತನ.
ಅವರಿಗೇನು ನಮ್ಮ ಬಗ್ಗೆ ದ್ವೇಷವಾಗಲಿ ಕೋಪವಾಗಲಿ ಇರಲು ಸಾಧ್ಯವೇ ಇಲ್ಲ. ಸುಮ್ಮನೆ ತರಕಾರಿ ಕತ್ತರಿಸಿದಂತೆ ಕೊಂದು ದುಡ್ಡು ಕಿತ್ತುಕೊಂಡು ಮಾಯವಾಗುತ್ತಾರೆ. ಶೇಷಪ್ಪನಿಗೆ ಚೂರಿ ಹಾಕಿದ್ದರ ಬಗ್ಗೆ ಅವರು ಮಾತಾಡಿದ್ದ ಥರದಲ್ಲೇ ಇವರು ತೀರಾ ಥಂಡಿ ರಕ್ತದ ಕೊಲಪಾತಕರೆಂದು ಚೆನ್ನಾಗಿ ಗೊತ್ತಾಗುವುದಿಲ್ಲವೇ? ಬೆಳಗಾವುದರೊಳಗೆ ಕೇಸ್ ಖಲಾಸ್ ಮಾಡೋಣವೆಂದು ಅವರು ತೀರ್ಮಾನಿಸಿರುವ ಸ್ಪಷ್ಟ ಸೂಚನೆಗಳು ಸಿಕ್ಕಿದ್ದರೂ ತಪ್ಪಿಸಿಕೊಂಡು ಹೋಗಲು ಸಿಕ್ಕಿರುವ ಅಮೂಲ್ಯ ಅತ್ಯಲ್ಪ ಕಾಲಾವಕಾಶವನ್ನು ಚಿಂತನೆಯಲ್ಲಿ ಕಳೆಯುತ್ತಾ ಹಾಳು ಮಾಡುತ್ತಿದ್ದೇನಲ್ಲ. ಯಾವ ಪವಾಡ ಸಂಭವಿಸಿ ನಾನು ಪಾರಾಗುತ್ತೇನೆಂದು ನಿರೀಕ್ಷಿಸುತ್ತಿದ್ದೇನೆ? ಯಾರು ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಡುತ್ತಾರೆಂದು ಕಾಯುತ್ತಿದ್ದೇನೆ? ತೀರಾ ಕಳವಳದಿಂದ ಸುರೇಶ ಯೋಚಿಸಿದ. ರೈಲುಗಾಡಿಯೊಳಗೆ ಕುಳಿತು ಯೋಚಿಸುವುದು ವಿನಃ ಮತ್ತೇನನ್ನು ಮಾಡಲು ಅವಕಾಶವಿರುವಂತೆ ತೋರಿಲ್ಲ. ವಿಧಿಯ ರೀತಿ ಸಾವು ಅವನನ್ನು ಬೆಂಬತ್ತಿರುವಂತೆ ತೋರಿತು. ತಾನಿನ್ನೂ ಎಚ್ಚರವಾಗೇ ಇದ್ದೇನೆಂದು ತೋರಿಸಿಕೊಳ್ಳಲು ಗಟ್ಟಿಯಾಗಿ ಕೆಮ್ಮಿ ಕ್ಯಾಕರಿಸಿ ಕಿಟಕಿಯಿಂದಾಚೆಗೆ ಉಗುದ. ಏನ್ರೀ, ಮಳೆಲ್ನೆಂದು ಕೆಮ್ಮು ಶುರುವಾಗಿರೋ ಹಾಗೆ ಕಾಣುತ್ತೆ ಎಂದು ಗೌರಿ ಪಕ್ಕದಿಂದ ಕೇಳಿದಳು. ಗೌರಿ ಸಹ ಎಚ್ಚರವಾಗಿರುವುದು ನೋಡಿ ಸುರೇಶನಿಗೆ ಇದ್ದಕ್ಕಿದ್ದ ಹಾಗೆ ಏನೋ ಒಂದು ರೀತಿ ಸಮಾಧಾನವಾಗತೊಡಗಿತು. ತಾನು ವಿಶ್ಲೇಷಿಸಿ ತಿಳಿದ ರಹಸ್ಯಗಳನ್ನೆಲ್ಲ ಯಾರಿಗೂ ಹೇಳಲಾರದೆ ತನ್ನೊಳಗೆ ಇಟ್ಟುಕೊಂಡು ಮಾನಸಿಕವಾಗಿ ಎಲ್ಲರಿಂದ ಪ್ರತ್ಯೇಕವಾಗುತ್ತಾ ಅಪರಿಚಿತನಾಗುತ್ತಾ ದೂರವಾಗುತ್ತಿದ್ದ ಸುರೇಶನಿಗೆ ಆ ಕತ್ತಲಲ್ಲಿ ಗೌರಿ ಪಕ್ಕದಿಂದ ಮಾತಾಡಿದ್ದು ವಿಚಿತ್ರವಾದ ನೆಮ್ಮದಿಯನ್ನು ತಂದಿತು. ಗೌರಿ, ಈಗ ನಾವು ಇಲ್ಲಿಂದ ಪಾರಾಗಬೇಕು ಕಣೆ, ಯಾಕೆ ಏನು ಎಲ್ಲ ಈಗ ಕೇಳ್ಬೇಡ ಎಂದು ಸುರೇಶ ರೈಲಿನ ಸದ್ದಿನೊಳಗೆ ಮಿಲಿತವಾಗುವಂತೆ ಅತಿ ಕ್ಷೀಣದನಿಯಲ್ಲಿ ಗೌರಿ ಕಿವಿಯಲ್ಲಿ ಉಸುರಿದ. ಹೇಗ್ರಿ, ರೈಲೊಳಗ್ ಕೂತಿದೀವಲ್ಲ ಎಂದು ಗೌರಿ ಪಿಸುಗ್ಗಿದಳು. ಹೇಗಾದರೂ ಸರಿ, ಮೊದಲು ರೈಲಿಂದ ಪಾರಾಗಬೇಕು. ಬಾಗಿಲ್ ತೆಗ್ದು ಆಚೆಗೆ ಹಾರ್ಬಿಡೋಣ್ವಾ? ಕಗ್ಗತ್ತಲು, ಕಣ್ಣಿಗೇನು ಕಾಣೋದೇ ಇಲ್ಲ. ನೆಲಾನೋ ಕಲ್ಲೋ ಮುಳ್ಳೋ ಒಂದೂ ಗೊತ್ತಾಗೋಲ್ಲ. ಹೇಗೆ ಪಾರಾಗೋದು? ನೀವ್ ಹೆಂಗ್ ಹೇಳ್ತೀರೋ ಹಂಗೆ ಎಂದಳು ಗೌರಿ. ಗೌರಿ ಮಾತು ಕೇಳಿ ಇವಳು ತನ್ನಗಿಂತ ಎಷ್ಟೋ ಪಾಲು ಧೈರ್ಯಸ್ಥೆ ಎನ್ನಿಸಿತು ಸುರೇಶನಿಗೆ. ಬೆಳಗ್ಗೆ ನೀವು ನನ್ನನ್ನು, ನಾನು ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ನಂಬೋ ಹಂಗಿಲ್ಲ ಎಂದು ಗೌರಿ ಹೇಳಿದ್ದು ಸುರೇಶನ ನೆನಪಿಗೆ ಬಂತು. ಆದರೆ ಈ ಮಟ್ಟದವರೆಗೆ ಅವಳು ನಂಬಿರುವುದನ್ನು ನೋಡಿ ಗಾಬರಿಯಾಯಿತು. ಗೌರಿ ಪ್ರಶ್ನೆ ಕೇಳಿ ಸುರೇಶ ತುಂಬಾ ಹೊತ್ತು ಯೋಚಿಸಿದ. ಕಾಲ ಸರದಂತೆ ಸುರೇಶನ ಅವಸರ ಹೆಚ್ಚಾದ ಹೋಯಿತು. ರೈಲೇನೋ ಅದರಿಂದ ಪ್ರಾಣಾಪಾಯವಿಲ್ಲದೆ ನೆಗೆಯುವಷ್ಟು ನಿಧಾನವಾಗಿಯೇ ಹೋಗ್ತಿತ್ತು. ಜೊತೆಗೆ ಈ ಕಗ್ಗತ್ತಲಲ್ಲಿ ಯಾರಿಗೂ ಯಾವ ಸುಳಿವನ್ನೂ ಕೊಡದೆ ಸುಲಭವಾಗಿ ನೆಗೆಯುವುದು ಸಾಧ್ಯವಿತ್ತು. ಆದರೆ ಕಾಲು ಕೆಳಗೆ ಏನಿದೆ ಎಂದು ತಿಳಿಯದೆ ಹೇಗೆ ನೆಗೆಯುವುದು? ನೆಗೆದು ಯಾವುದಾದರೂ ಕಮರಿಗ ಬಿದ್ದರೆ? ಸೇತುವೆಯಾದರಂತೂ ಇಬ್ಬರು ಒಟ್ಟಿಗೆ ಸಾಯುವುದರಿಂದ ಒಬ್ಬರು ಸತ್ತು ಒಬ್ಬರು ಉಳಿಯುವ ಅಪಾಯವಿಲ್ಲ. ಆದರೆ ಇವನ್ನೆಲ್ಲಾ ತಪ್ಪಿಸಿ ಹೇಗಾದರೂ ನೆಗೆಯಬೇಕಲ್ಲ. ನಾವು ಮಾಡುವ ಪ್ರಯತ್ನ ಬದುಕುವುದಕ್ಕಾಗಿರಬೇಕೇ ಹೊರತು ಸತ್ತು ಈ ಖದಿಮರ ಹಾದಿಯನ್ನು ಸುಗಮ ಮಾಡಿಕೊಡುವುದಕ್ಕಲ್ಲವಲ್ಲ. ಸುರೇಶ ಯೋಚಿಸಿದ. ಬಿರುಮಲೆ ಪರ್ವತದ ಸುರಂಗ ಬರುತ್ತಲೂ ಸುರಂಗದೊಳಗೆ ಹೋಗುವ ರೈಲಿನ ಸದ್ದಿನಿಂದ ಸುರಂಗ ಎಂದು ಸ್ಪಷ್ಟವಾಗಿ ಗೊತ್ತಾಗುವುದರಿಂದ ಅಲ್ಲೇ ಸಮಯ ಸಾಧಿಸಿ ರೈಲಿನಿಂದ ನೆಗೆದು ಬಿಡುವುದೆಂದು ನಿರ್ಧರಿಸಿ, ನಾನು ನಿನಗೆ ಹೇಳುತ್ತೇನೆ, ರೆಡಿಯಾಗಿರು ಎಂದು ಗೌರಿಗೆ ಹೇಳಿ ಸುಮ್ಮನೆ ಹೊರಗೆ ದಿಟ್ಟಿಸುತ್ತಾ ಕುಳಿತ.
ಕಣ್ಣು ಮುಚ್ಚಿಕೊಂಡು ಕುಳಿತಷ್ಟೇ ಕಗ್ಗತ್ತಲು. ಅವನಿಗಿನ್ನು ಯೋಚಿಸುವುದೇನೂ ಉಳಿದಂತೆ ತೋರಲಿಲ್ಲ. ಬೆಳಗಿನಿಂದ ಸಿನಿಮಾಗಳಲ್ಲಿ ಪರದೆಯ ಮೇಲೆ ನಡೆಯುವ ದೃಶ್ಯಾವಳಿಗಳಂತೆ ಸಂಭವಿಸಿದ ಅನುಭವಗಳೆಲ್ಲ ಮನಪ್ಪಟಲದ ಮೇಲೆ ಮಿಂಚಿದವು. ಇಷ್ಟೆಲ್ಲ ಚಿಂತಿಸಿ ತೀರ್ಮಾನ ತೆಗೊಂಡ ಮೇಲೂ ಅವನೊಳಗೆ ಇನ್ನೂ ಒಂದು ಅನುಮಾನದ ರೇಖೆಯಿತ್ತು. ಇದೆಲ್ಲ ನಿಜವೇ ಅಥವಾ ನನ್ನ ಊಹೆ ಭ್ರಾಂತಿಯಾ? ಆದರೆ ಇದು ಸಾವು ಬದುಕಿನ ಪ್ರಶ್ನೆಯಾದಾಗ ಪರೀಕ್ಷಿಸುವ ರಿಸ್ಕ್ ತೆಗೊಳ್ಳುವ ಹಾಗಿರಲಿಲ್ಲ. ಗೌರಿ ಸಹ ಆಗ ಹೀಗೆ ಯೋಚಿಸುತ್ತಿದ್ದಳು. ನಾವು ಊಹಿಸಿರುವುದೆಲ್ಲ ನಿಜವೇ? ಜೀವನ್ಲಾಲ್ ಒಂದಕ್ಕೆ ಮೂರರಷ್ಟು ದುಡ್ಡು ಕೊಟ್ಟಿದ್ದನ್ನು ಬಿಟ್ಟರೆ ಇನ್ಯಾವ ಗಟ್ಟಿ ಆಧಾರವೂ ಅವಳಿಗೆ ಕಾಣಲಿಲ್ಲ. ಕೈಯಲ್ಲಿದ್ದ ಒಂದೂವರೆ ಲಕ್ಷ ರಾಜಪ್ಪನಿಗೆ ಕೊಟ್ಟು ಕಡತ ತೆಗೋ ಎಂದಾಗ ಮಾತ್ರ ಅವಳಿಗೆ ಸುರೇಶನಿಗೆ ಇನ್ನೇನೋ ಗೊತ್ತಾಗಿದೆ ಎಂದು ಅನುಮಾನ ಬಂದಿತ್ತು. ಆದರೆ ಓಡುತ್ತಿರುವ ರೈಲಿನಿಂದ ಸಿನಿಮಾ ಹೀರೋಯಿನ್ಗಳ ತರ ಜಿಗಿಯಲು ಅವಳಿಗೆ ಯಾವ ಸಾಕ್ಷ್ಯಾಧಾರಗಳು ಬೇಕೆಂದು ಅನ್ನಿಸಲಿಲ್ಲ. ಆಮೆ ಥರ ತೆವಳುತ್ತಿರುವ ರೈಲಿಗೆ ರಾಜಪ್ಪ ಓಡಿಬಂದು ಹತ್ತಿರಬೇಕಾದರೆ ರೈಲಿನಿಂದ ಜಿಗಿಯುವುದೇನು ದೊಡ್ಡದೇ? ಎಂತಿದ್ದರೂ ರೈಲು ಕಂಬಿ ಇದ್ದೇ ಇರುತ್ತದೆ. ಅದನ್ನು ಹಿಡಿದು ಯಾವ ದಿಕ್ಕಿಗೆ ಹೋದರೂ ಒಂದಲ್ಲ ಒಂದು ಊರು ಸಿಕ್ಕೇ ಸಿಕ್ಕುತ್ತದೆ. ಗೌರಿ ಹೆಚ್ಚೇನೂ ಯೋಚಿಸಲಿಲ್ಲ. ಕಡತದ ಪ್ಯಾಕೆಟನ್ನು ಸುರೇಶನ ಕೈಗೆ ಕೊಟ್ಟು ಇಬ್ಬರೂ ಒಂದೊಂದನ್ನು ಹಿಡುಕೊಳ್ಳೋಣ ಕಣಿ ಎಂದು ಹೇಳಿ ತಾನು ಕೈ ತುರಿಯುವ ಮಣೆ ಹಿಡಿದುಕೊಂಡು ರೆಡಿಯೇ ಆಗಿಬಿಟ್ಟಳು. ರೈಲುಗಾಡಿಯ ಬಾಗಿಲು ಎಲ್ಲಿದೆ ಎಂದು ಕಂಡುಕೊಳ್ಳುವುದು ಆ ಕತ್ತಲಲ್ಲಿ ದುಸ್ತರವಾಗಿತ್ತು. ಸೇತುವೆ ದಾಟಿದ ತಕ್ಷಣ ಸಿಗ್ಗುವ ಸುರಂಗವೇ ಬಿರುಮಲೆ ಸುರಂಗ. ಆ ದುರ್ಗಮ ರೈಲುದಾರಿಗೆ ಅದೇ ಕೊನೆಯ ಸುರಂಗ. ಆ ಸುರಂಗದ ಆಚೆ ತುದಿಯಿಂದ ಅಂಬಳ ಕೇವಲ ಮೂರು ನಾಲ್ಕು ಮೈಲುಗಳಾಗಬಹುದಷ್ಟೇ. ರೈಲು ಸುರಂಗ ಹೊಕ್ಕ ಕೂಡಲೇ ಜಿಗಿಯುವುದಕ್ಕಿಂತಲೂ ಸುರಂಗದ ಆಚೆ ತುದಿಗೆ ಸಮೀಪವಾದಾಗ ಜಿಗಿಯುವುದು ಒಳ್ಳೆಯದು. ಸುಮಾರು ದೂರ ನಡೆಯುವುದು ತಪ್ಪುತ್ತದೆ ಎಂದು ಸುರೇಶ ಯೋಚಿಸಿದ. ಸುರಂಗಕ್ಕೆ ಕಾಯತೊಡಗಿದೊಡನೆ ಸುರಂಗ ಎಲ್ಲೋ ಇರುವ ಎಷ್ಟು ಹೊತ್ತಾದರೂ ಬರದಿರುವ ಅತಿದೂರದ ವಸ್ತುವಾಯಿತು. ರೈಲೇನೋ ಮುಂದಕ್ಕೆ ಹೋಗದೆ ಹಿಂದುವರಿಯುತ್ತಿರುವ ಭ್ರಮೆ ಹುಟ್ಟಿಸಿತು. ಈ ಹಾಳು ರೈಲು ಹೀಗೆ ತೆವಳಿದರೆ ಸುರಂಗ ಬರುವುದರೊಳಗೆ ಬೆಳಗಾಗುತ್ತದೆ. ನನ್ನ ಪಾಲಿಗೆ ಇದೇ ಕೊನೆಯ ರಾತ್ರಿಯಾಗುತ್ತದೆ. ಸುರೇಶ ಉದ್ವೇಗದಿಂದ ಆತಂಕದಿಂದ ಯೋಚಿಸಿದ. ಎಂಜಿನ್ ಸುರಂಗದೊಳಗೆ ಹೊಕ್ಕ ಕೂಡಲೇ ಅದರ ಸದ್ದು ಬಾವಿಯೊಳಗಿಂದ ಬಂದ ಹಾಗೆ ಕೇಳಿಸಿತು. ಗವಿಯೊಳಗಿನ ಸದ್ದನಂತೆ ಶಬ್ದ ಉಲ್ಬಣಿಸಿ ಒಂದಕ್ಕೆ ನೂರು ಮಡಿಯಾಯಿತು. ಗಾಡಿಯ ಚಕ್ರಗಳು ಕಂಬಿಯಿಂದ ಕಂಬಿಗೆ ಹಾರುವಾಗ ಬರುವ ಡಬ್ ಡಬ್ ಸದ್ದು ಸಿಡಿಲಿನಂತೆ ಫಟಾಫಟ್ಟೆಂದು ಕಿವಿಗಡಚಿಕ್ಕುವಂತೆ ಕೇಳಿಸಿತು. ಈ ಶಬ್ದದ ಭರಾಟೆಯಲ್ಲಿ ಯಾರಿಗೂ ಸುರೇಶ ಗೌರಿ ಮೆಲ್ಲಗೆ ಎದ್ದುದಾಗಲಿ ಗಾಡಿಯ ಬಾಗಿಲು ತೆಗೆದುದಾಗಲಿ ಕೇಳಿಸಲೇ ಇಲ್ಲ. ರಾಜಪ್ಪನ ಗಾಢನಿದ್ದೆಗೆ ರೈಲಿನ ಸದ್ದೇ ಕೇಳದಿರುವಾಗ ಇನ್ನು ಇವರು ಎದ್ದುದು ತಿಳಿಯುವುದಾದರೂ ಹೇಗೆ? ಸುರೇಶ ಗೌರಿ ಇಬ್ಬರೂ ರೈಲು ಸುರಂಗ ಪ್ರವೇಶಿಸುತ್ತಿದ್ದಂತೆಯೇ ಬಾಗಿಲು ತೆಗೆದು ಫುಟ್ಬೋರ್ಡಿನ ಮೇಲೆ ನಿಂತರು. ಸುರೇಶ ರೈಲು ಸುರಂಗದೊಳಗೆ ಆದಷ್ಟು ದೂರ ಹೋದ ಮೇಲೆ ನೆಗೆಯಬೇಕೆಂದು ಕಾಯುತ್ತಿದ್ದ. ಆದರೆ ಎಲ್ಲವೂ ಅವನು ನೆನೆಸಿದಂತೆ ನಡೆಯುವ ಹಾಗೆ ಕಾಣಲಿಲ್ಲ. ಸುರಂಗದ ಹೊರಗಿದ್ದ ಮಳೆ ಸುರಂಗದೊಳಗಿರಲಿಲ್ಲ. ಹಾಗಾಗಿ ರೈಲಿನ ಚಕ್ರಗಳು ಸುರಂಗದೊಳಗೆ ಜಾರುತ್ತಿರಲಿಲ್ಲ. ರೈಲಿನ ವೇಗ ಮೆಲ್ಲಗೆ ಹೆಚ್ಚಾದತೊಡಗಿತು. ಇನ್ನೂ ತಡಮಾಡಿ ರೈಲಿನ ವೇಗ ಹೆಚ್ಚಾದರೆ ನಾವು ಹಾರಿಬಿದ್ದು ಕೈಕಾಲು ಮುರಿದುಕೊಳ್ಳುವುದು ಖಾತ್ರಿಯೆಂದೆನ್ನಿಸಿ ನೆಗೆದವಳು ರೈಲಿನ ಜೊತೆಯೇ ಎರಡು ಹೆಜ್ಜೆ ಓಡು, ಆಗ ಮುಗ್ಗುರಿಸಿ ಬೀಳುವಿಲ್ಲ ಎಂದು ಕೊನೆಯ ಎಚ್ಚರಿಕೆ ಕೊಟ್ಟು ಸುರೇಶ ನೆಗೆದೇ ಬಿಟ್ಟ.
ಅವನ ಬೆನ್ನಿಗೆ ತಾಗಿಕೊಂಡಂತೆಯೇ ನಿಂತಿದ್ದ ಗೌರಿಗೆ ಸುರೇಶ ನೆಗೆದದ್ದು ಗೊತ್ತಾದ ಕೂಡಲೇ ಹಿಂದು ಮುಂದು ನೋಡದೆ ನೆಗೆದೇ ಬಿಟ್ಟಳು. ರೈಲು ಜೊತೆ ನಾಲ್ಕು ಹೆಜ್ಜೆ ಓಡಿ ಎಂದು ಸುರೇಶ ಗೌರಿಗೆ ಹೇಳಿದ್ದೇ ಹೊರತು ನೆಲ ಎಲ್ಲಿದೆ ಎಂದು ಗೊತ್ತಾಗದೆ ಆ ಕತ್ತಲಲ್ಲಿ ಅದೆಲ್ಲ ಮಾಡುವುದು ಸಾಧ್ಯವೇ ಇರಲಿಲ್ಲ. ಇಬ್ಬರೂ ರೈಲು ಕಂಬಿ ಉದ್ದಕ್ಕೂ ಹಾಕಿರುವ ಜಲ್ಲಿ ಪಕ್ಕದ ನೆಲದ ಮೇಲೆ ಉರುಳುರುಳಿ ಬಿದ್ದರು. ಸುರಂಗದೊಳಗಿಂದ ಜಿನಿಗಿ ಇಳಿಯುವ ನೀರಿಗೆ ದಾರಿ ಮಾಡಿ ಪಕ್ಕದಲ್ಲಿ ತೊಡ್ಡಿದ್ದ ಚಿಕ್ಕ ಕಾಲುವೆಗಳ ಚರಂಡಿಯ ಕೆಸರು ಮೈಕೈ ಎಲ್ಲ ಆಯಿತು. ಮಂಡಿ ತೊಡೆಗಳಿಗೆಲ್ಲ ಮೂಗೇಟುಗಳು ತರಚುಗಾಯಗಳು ಆದವು. ರಾಜಪ್ಪ ನಿದ್ದೆ ಮಾಡುತ್ತಿದ್ದ. ರೈಲಿನ ಸದ್ದು ನಿದ್ದೆಯಲ್ಲಿ ಕೇಳಿಸಲಿಲ್ಲ. ಇಷ್ಟಾದರೆ ನಾವೆನ್ನು ಪಲ್ದರಿಸಿದ ಕೃಟ್ಟಿಗಳಂತೆ ಕೂಗಿದರೆ ಸಾಕು, ರೈಲಿನ ಹತ್ತಿರ ಸಮಸ್ಯೆ ತೀರ್ತವೆ ಎಂದು ಕೂಗಿದರಾ? ಗೌರಿ ನಾವಿಬ್ಬರು ಗಟ್ಟಿ ನಾಯಿ ಥರ ಭೌ ಭೌ ಎಂದು ಬೊಗಳಿದರೆ ಸಾಕು, ಒಂದು ಸಾವಿರ ನಾಯಿ ಬೊಗಳಿದ ಹಾಗಾಗುತ್ತವೆ. ಹುಲಿ ಸಿಂಹ ಸತ್ತೋ ಕೆಟ್ಟೋ ಓಡುಹೋಗ್ತವೆ. ಕರೆಕ್ಟ್ ನೀವು ಹೇಳೋದು ಎಂದು ಒಂದು ಸಾರಿ ಭೌ ಭೌ ಎಂದು ಗಟ್ಟಿಯಾಗಿ ನಾಯಿ ಥರ ಗೌರಿ ಕೂಗಿದಳು. ಸುರಂಗ ಒಂದು ಸಾವಿರ ನಾಯಿಗಳಂತೆ ಬೊಗಳಿ ಉತ್ತರಿಸಿತು. ಯಾಕೆ ನಿನಗೆ ಕಾಡು ಪ್ರಾಣಿಗಳ ಹೆದರಿಕೆಯೇನೆ? ಬೊಗಳಿ ರಿಹರ್ಸಲ್ ತಗೋತಾ ಇದೆಯಲ್ಲ ಎಂದು ಸುರೇಶ ಕೇಳಿದ. ಖಂಡಿತ ಇಲ್ಲ ಕಣಿ, ಆ ಹಾಳು ಊರಿಗಿಂತ ಕಾಡು ಸಾವಿರ ಪಾಲಿಗೆ ವಾಸಿ. ಯಾರನ್ನೂ ಯಾರೂ ನಂಬೋ ಹಂಗಿಲ್ಲವಾ ಊರಲ್ಲಿ. ನನಗಂತೂ ಒಂದೇ ದಿನಕ್ಕೆ ಸಾಕಾಗೋಯ್ತು. ಈ ಸುರಂಗದೊಳಗೆ ಬೇಕಾದರೆ ಇದ್ದು ಬಿಡ್ತೀನಿ. ಈಗ ಅವರೆಲ್ಲ ಕಾಡೊಳಗೆ ಶುರು ಮಾಡ್ಕೊಂಡಿದ್ದಾರೆ. ಏಳು ಏಳು ನಡಿ, ಈ ಸುರಂಗ ಸುಮಾರು ದೂರ ಇದೆ, ಆ ಕಥೆನೆಲ್ಲ ನಿನಗೆ ನಡೀತಾ ಹೇಳ್ತೀನಿ ಎಂದು ಸುರೇಶ ಕತ್ತಲಲ್ಲಿ ಪಕ್ಕ ಕುಳಿತಿದ್ದ ಗೌರಿಯನ್ನು ತಡವಿ ಹುಡುಕಿ ಎಬ್ಬಿಸಿದ. ಇಬ್ಬರು ಎದ್ದು ತಡವರಿಸಿ ಎಡವರಿಸಿ ರೈಲು ಹಳಿಗಳ ನಡುವೆ ಸುರಂಗದ ಕತ್ತಲಲ್ಲಿ ನಡೆದು ಹೊರಟರು. ಸನ್ನಿವೇಶ ಬದಲಾಗ್ತಾ ಇದೆ. ಹೊಸ ಆಡಿಯೋ ಬುಕ್ಸ್ಗಾಗಿ ಬೆಲ್ ಐಕಾನ್ ಒತ್ತಿ.
ಕೈ ಕೈ ಹಿಡಿದುಕೊಂಡು ನಡೆಯುತ್ತಿದ್ದರೂ ಮೌನವಾಗಿ ನಡೆಯುತ್ತಿದ್ದರಿಂದ ಅವರಿಬ್ಬರಿಗೂ ಏನೋ ಒಂದು ರೀತಿಯ ಏಕಾಂಗಿತನ ಬಾಧಿಸತೊಡಗಿತು. ಮಾತುಕಥೆಯ ಸಂವಾದವಿಲ್ಲದಿದ್ದರೆ ಮೈಗೆ ಮೈ ತಾಗಿದ್ದರೂ ಅದು ಸಜೀವ ಸಾನ್ನಿಧ್ಯವಾಗುವುದಿಲ್ಲವೆಂದು ಕಾಣುತ್ತದೆ. ಸುರಂಗದ ಕತ್ತಲಲ್ಲಿ ಕೊಂಚ ದೂರ ನಡೆದ ಮೇಲೆ ಮಾತಾಡದೆ ನಡೆಯುವುದು ಬೇಸರವಾಗಿ ಗೌರಿ ಸುರೇಶನ ಬಳಿ, ಆ ಕಡತದಲ್ಲಿ ಅಷ್ಟೊಂದು ಅಮೂಲ್ಯವಾದದ್ದು ಇರುವುದಾದರೂ ಏನು ಎಂದು ಕೇಳಿದಳು. ಅಮೂಲ್ಯವೋ ಅಲ್ಲವೋ ಹೇಗೆ ಹೇಳಲಿ ಗೌರಿ? ಒಟ್ನಲ್ಲಿ ಬೆಳಗಿನಿಂದ ನಡೆದ ಅನೇಕ ಘಟನೆಗಳ ಅರ್ಥ ಅದನ್ನು ಓದಿದಾಗ ಹೊಳೆಯಿತೆಂದಷ್ಟೇ ಹೇಳಬಹುದು. ಅದನ್ನು ಓದಿದಾಗ ನನಗೆ ಹೊಳೆದಿದ್ದು ಅದರ ಮುಖಾಂತರ ಬೆಳಗಿನಿಂದ ನಡೆದದ್ದನ್ನು ನಾನು ಅರ್ಥ ಮಾಡಿಕೊಂಡಿರುವ ರೀತಿ ನಿನಗೆ ಹೇಳಬಲ್ಲೆ. ರೈಲುಗಾಡಿಯಲ್ಲಿ ಅದನ್ನು ರಾಜಪ್ಪನಿಂದ ತಗೊಳ್ಳುವಾಗ ನನಗೆ ಅದು ತೀರಾ ಅನರ್ಥ್ಯ ಅನಿಸಿತ್ತು. ಈಗ ಈ ಸುರಂಗದ ಕತ್ತಲಲ್ಲಿ ನಡೆಯುತ್ತಾ ಯೋಚಿಸಿದರೆ ಇಷ್ಟೆಲ್ಲ ಪಾಡುಪಡುವಷ್ಟು ಅದು ಅಮೂಲ್ಯವಾದುದ್ದೇ ಎಂದು ಸಂಶಯವಾಗುತ್ತೆ. ಕೈಯಲ್ಲಿದ್ದ ದುಡ್ಡು ಪೋಲು ಮಾಡಿದವಲ್ಲ ಅಂತ ನಿನಗೇನು ಬೇಸರಲಿಲ್ಲಷ್ಟೇ? ನೋಡ್ರಿ, ನನ್ ಕೈಯಲ್ಲಿದ್ದ ಆ ಶನಿ ದುಡ್ಡಿನ ಬಗ್ಗೆ ಮಾತ್ರ ನನಗೆ ಯಾವ ಮೋಹವೂ ಇರಲಿಲ್ಲ. ಅದಕ್ಕೆ ನಾನು ನೀವು ಈ ಕಡತ ಕೊಳ್ಳೋಣವಾ ಅಂತ ಹೇಳುತ್ತಿದ್ದ ಹಾಗೆ ಅದನ್ನು ಅವರಿಗೆ ದಾಟಿಸಿದ್ದು. ನನ್ನ ಜೀವಮಾನದಲ್ಲಿ ಯಾವತ್ತೂ ನನಗೆ ದುಡ್ಡಿನ ಬಗ್ಗೆ ಇವತ್ತು ಆದಷ್ಟು ಬೇಸರ ಆಗಿರಲಿಲ್ಲ. ನೀವು ಅದನ್ನು ತೆಗೆದು ರೈಲು ಕಿಟಕಿಯಿಂದ ಹೊರಕ್ಕೆ ಕಮರಿಗೆ ಬಿಸಾಕು ಅಂತ ಹೇಳಿದ್ದರೂ ಅದನ್ನು ಎಸೆದು ಬಿಡುತ್ತಿದ್ದೆ. ಹಾಗಾದ್ರೆ ಎಸ್ದೇ ಬಿಡಿತ್ತು, ಮತ್ಯಾಕೆ ಕೈಯಲ್ಲಿಟ್ಟುಕೊಂಡು ಇನ್ನೊಂದು ಸಾರಿ ಎಣಿಸಲ ಅಂತ ಕೇಳಿದ್ದು ಎಂದು ಸುರೇಶ ತಮಾಷೆ ಮಾಡಿದ.
ಹೋಗ್ರಿ, ತಮಾಷೆ ಮಾಡ್ತಿದ್ದೀರಾ. ಅದ್ರಾಗೆ ನಮ್ದೊಂದಷ್ಟು ದುಡಿದ ದುಡ್ಡು ಇರ್ಲಿಲ್ವಾ? ಹಂಗಾಗಿ ಎಸೆಯೋದಕ್ಕೆ ಮನಸ್ಸು ಬರಿಲ್ಲ ಅಷ್ಟೇ. ಅದು ಹೋಯ್ತಲ್ಲ ಅಂತ ಹೊಟ್ಟೆ ಉರುಳೋದಕ್ಕೆ ನಾನೇನು ಧನಪಿಚಾಚಿ ಅಂತ ತಿಳ್ಕೊಂಡಿದ್ದೀರಾ ಎಂದು ಗೌರಿ ಸಿಟ್ಟು ಬಂದವಳಂತೆ ಸುರೇಶನನ್ನು ಕತ್ತಲಲ್ಲೇ ತಳ್ಳಿದಳು. ಅಯ್ಯೋ, ತಳ್ಳಬೇಡವೇ ಮಾರಾಯ್ತಿ, ನಾವಿಬ್ಬರೂ ಒಂದು ಗಜ ಅತ್ತಾಗಿತ್ತಾಗಾದ್ರೆ ಮತ್ತೆ ಮುಂದಿನ ಜನ್ಮದಲ್ಲೇ ಒಬ್ಬರ ಮುಖ ಒಬ್ಬರು ನೋಡೋದು ಎಂದು ಸುರೇಶ ಗೌರಿಗೆ ಆಕ್ಷೇಪಿಸಿದ. ಗೌರಿ ಅದನ್ನು ರಾಜಪ್ಪನಿಗೆ ಬಲಾತ್ಕಾರವಾಗಿ ಕೊಟ್ಟು ಅವನ ಕಡತ ತಗೊಂಡಿದ್ದೇ ಸ್ವತಃಸಿದ್ಧ ಪ್ರಮಾಣವಾಗಿರುವಾಗ ಸುರೇಶನಿಗೆ ಗೌರಿ ಹೇಳಿದ್ದರಲ್ಲಿ ಉಪೇಕ್ಷೆಯಿದೆ ಎಂದು ಅನ್ನಿಸಿರಲಿಲ್ಲ. ಸುಮ್ಮನೆ ಹಾಗೆಂದು ಗೌರಿಗೆ ಚುಡಾಯಿಸಲು ತಮಾಷೆ ಮಾಡಿದ್ದನಷ್ಟೇ. ರೈಲು ಹಳಿಗಳ ಮೇಲಿನ ಜಲ್ಲಿ ತುಳಿಯುತ್ತಾ ಇಬ್ಬರೂ ಕೈಕೈ ಹಿಡಿದು ಮುಂದುವರೆದರು. ಸುರೇಶ ಕುಮರಿ ಸ್ಟೇಷನ್ನಲ್ಲಿ ಕಾಫಿ ಕುಡಿಯುತ್ತಾ ತಾನು ಕೇಳಿದ ಸಂಭಾಷಣೆಯನ್ನು, ಕೆಂಪು ಮಫ್ಲರಿನ ಖದಿಮರ ಗ್ಯಾಂಗು ತಮ್ಮನ್ನು ಬೆನ್ನುಹತ್ತಿ ಬಂದಿರುವುದನ್ನು ಗೌರಿಗೆ ಹೇಳಿದ. ಅಲ್ಲ ಅಕ್ಕಿಣಿ, ಆ ಪೇಟೆ ಬೀದಿಯಲ್ಲಿ ಹೇಳಿದ್ರಿ ಸದ್ಯಕ್ಕೆ ನಮಗೇನೂ ಅಪಾಯ ಇಲ್ಲ ಅಂತ. ಈಗ ನೋಡಿದ್ರೆ ರೈಲು ಒಳಗೂ ನಮ್ಮನ್ನ ಬೆನ್ನುಹತ್ತಿ ಬಂದಿದ್ದಾರೆ ಅಂತೀರಲ್ಲ. ಎಷ್ಟು ದಿನ ಅಂತ ಹೀಗೆ ಇವರಿಂದ ತಪ್ಪಿಸಿಕೊಂಡು ಓಡಿ ಹೋಗೋದಕ್ಕಾಗುತ್ತೆ? ರೈಲು ಒಳಗೆ ಅಷ್ಟೊಂದು ಜನ ಇದ್ರು, ಎಲ್ಲರಿಗೂ ಹೇಳಿ ಅವರನ್ನು ಹಿಡಿದು ರೈಲ್ವೆ ಪೊಲೀಸರಿಗೆ ಕೊಡೋದಕ್ಕೆ ಆಗ್ತಿರ್ಲಿಲ್ವಾ? ಗೂಂಡಾಗಳ ವಿರುದ್ಧ ಜನಸಾಮಾನ್ಯರಿಗ ರಕ್ಷಣೆನೇ ಇಲ್ವಾ? ಗೌರಿ, ಇಲ್ಲಿ ಎರಡು ಮೂರು ಸಮಸ್ಯೆ ಇದೆ. ಈಗ ನಾವು ಅವರನ್ನು ಹಿಡುಕೊಡೋದಕ್ಕೆ ಪೊಲೀಸರ ಹತ್ತಿರ ಹೋದೆವು ಅಂತಿಟ್ಟುಕೋ. ಜುಗಾರಿ ಕ್ರಾಸಿನಲ್ಲಿ ಮೊದಲನೇ ಸಮಸ್ಯೆ ಅಂದ್ರೆ ಪೊಲೀಸರು ಯಾವ ಕಡೆಯವರು ಅನ್ನೋದು. ಎರಡನೆಯದು, ಅವರು ಯಾವ ಕಡೆಗೂ ಸೇರಲಿಲ್ಲದವರಾದರೆ ನಾವು ಹೇಳಿದ್ದನ್ನು ನಂಬುತ್ತಾರಾ ಎನ್ನುವುದು. ನಮಗೆ ನಾವು ತಿಳಿದಿರುವುದು, ಯೋಚಿಸಿರುವುದು ಎಲ್ಲವೂ ನಮ್ಮ ಭ್ರಾಂತಿಯೇ ಎನ್ನುವ ಅನುಮಾನ ಇರುವಾಗ ಮತ್ತೊಬ್ಬರನ್ನು ನಂಬುವ ಹಾಗೆ ಮಾಡುವುದು ಹೇಗೆ? ಮೂರನೆಯದು ನಮ್ಮ ವ್ಯಕ್ತಿತ್ವಕ್ಕೆ ಸಂಬಂಧಿಸ ಪ್ರಶ್ನೆ. ಈ ಖದಿಮರು ನಮ್ಮನ್ನು ಬೆನ್ನು ಹತ್ತಿರುವುದಕ್ಕೆ ನಾವು ತಿಳಿದಿರುವ ಕಾರಣವನ್ನು ಬಹಿರಂಗಪಡಿಸಲು ನಾವು ತಯಾರಿದ್ದೀವಾ ಎನ್ನುವುದು. ಹಾಗಂದ್ರೆ ನಿಮ್ಮಾತ್ ಕೇಳಿದ್ರೆ ನಾವು ಈ ಖದಿಮರ ಕೂಟದ ಸದಸ್ಯರು ಅನ್ನೋ ಅರ್ಥ ಬರುತ್ತೆ ಎಂದಳು. ತಮ್ಮ ಸನ್ನಿವೇಶದ ಸಂಕೀರ್ಣತೆ ಸುರೇಶನಿಗೆ ತಿಳಿದಿರುವಷ್ಟು ಸ್ಪಷ್ಟವಾಗಿ ಅವಳಿಗೆ ಗೊತ್ತಿರಲಿಲ್ಲ. ಸುರೇಶ ಬೆಳಗಿನಿಂದ ನಡೆದದೆಲ್ಲದರ ವಿಶ್ಲೇಷಣೆ ಹೇಳಿ ಗುರುರಾಜ ಕವಿಯ ದ್ವಿಸಂಧಾನ ಕಾವ್ಯದ ಮತ್ತೊಂದು ಅರ್ಥ ತಾನು ಪತ್ತೆ ಮಾಡಿದುದನ್ನು, ಅದು ಜುಗಾರಿ ಕ್ರಾಸಿನ ಕಗ್ಗಾಡಿನೊಳಗೆ ಎಲ್ಲೋ ಕೆಂಪು ರತ್ನಗಳು ದೊರೆಯುವುದನ್ನು ನಿರ್ದೇಶಿಸಿರುವ ನೀಲಿ ನಕ್ಷೆ ಎನ್ನುವ ಸಂಗತಿಯನ್ನು ಹೇಳಿದ. ಹೌದೇನ್ರೀ, ಸರಿಯಾಗಿ ಅರ್ಥ ತಿಳ್ಕೊಂಡು ಹೇಳ್ತಿದ್ದೀರೋ, ಸುಮ್ಮನೆ ಅಂದಾಜಿನ ಮೇಲೆ ಹೇಳಿ ನನ್ನ ತಲೆ ಕೆಡಿಸ್ತಿದ್ದೀರೋ ಎಂದು ಗೌರಿ ಪರಮಾಶ್ಚರ್ಯದಿಂದ ಕೇಳಿದಳು. ಅವಳ ಕಣ್ಣುಗಳಲ್ಲಿ ಶೇಷಪ್ಪನ ಹತ್ತಿರ ನೋಡಿದ ಕೆಂಪು ರತ್ನದ ದಿವ್ಯ ಪ್ರಭಾ ಮಿನುಗತೊಡಗಿದ್ದನ್ನು ಸುರೇಶ ಆ ಕತ್ತಲಲ್ಲೂ ಸುಲಭವಾಗಿ ಊಹಿಸಬಲ್ಲವನಾಗಿದ್ದ. ನನಗೂ ನಿನ್ನಷ್ಟೇ ಅನುಮಾನ ಇದೆ ಗೌರಿ, ಆದ್ರೆ ನಮಗೆ ಅಪಾಯ ಇರುವುದು ಖಾತ್ರಿಯಾದ ಹಾಗೂ ಈ ಖದಿಮರು ನಮ್ಮನ್ನು ಬೆನ್ನು ಹತ್ತಿದ ಹಾಗೂ ನನಗೆ ಆ ದ್ವಿಸಂಧಾನ ಕಾವ್ಯದ ಇನ್ನೊಂದು ಅರ್ಥ ಸ್ಪಷ್ಟವಾಗುತ್ತಾ ಇದೆ. ಹಾಗಾದರೆ ನೀವಿದನ್ನು ಯಾರಿಗೂ ಹೇಳದಿದ್ದದ್ದು ಒಳ್ಳೇದಾಯ್ತು. ಗೌರಿ ತನ್ನಲ್ಲಿ ಹೆಡೆಯೆತ್ತುತ್ತಿದ್ದ ಆಸೆಯನ್ನು ಮುಚ್ಚಿಡುವ ಯಾವ ಪ್ರಯತ್ನವೂ ಮಾಡದೆ ಹಿಗ್ಗಿನಿಂದ ಸತ್ತೂ ಚಿಂತೆಯಿಲ್ಲ, ಇದರ ಹಿಂದಿನ ರಹಸ್ಯ ಏನು ಅಂತ ತಿಳ್ಕೋಬೇಕು ಅಂತ ಮಾತಾಡಿದ್ದವಲ್ಲ.
ಏನ್ ಒಳ್ಳೇದೋ, ರೈಲಿನಿಂದ ಸುರಂಗದೊಳಗೆ ಹಾರಿಕೊಳ್ಳಬೇಕಾದ ಹಣೆಬರಹ ನೋಡಿದ್ರೆ ಯಾರಿಗೆ ಬೇಕಿತ್ತು ಈ ಎಲ್ಲ ಗೋಳು ಅನಿಸುತ್ತದ. ಆದ್ರಿ ನಿನಗೇನು ಆ ಕೆಂಪು ಕಲ್ಲು ಪ್ರಾಣಕ್ಕಿಂತ ಮುಖ್ಯ ಅನಿಸುತ್ತೇನೆ. ಹಾಗಲ್ಲ ಕಿನಿ, ಯಾವ ಸಾಹಸಾನೇ ಆಗ್ಲಿ ಅದರಲ್ಲಿ ಸ್ವಲ್ಪವಾದರೂ ರಿಸ್ಕ್ ಇದ್ದರೆ ತಾನೇ ನಮಗೆ ಅದು ಮುಖ್ಯ ಅಂತ ಅನ್ಸೋದು. ಸುಮ್ಮನೆ ಹೊಳೆ ಬದಿಯಲ್ಲಿದ್ದ ಕಲ್ಲು ಹೆರಕೋದಾದ್ರೆ ಯಾರಿಗೆ ಕುತೂಹಲ ಇರುತ್ತೆ? ಈಗ ನೀವೇ ಹೇಳಿಲ್ಲಲ್ವಾ, ಈ ಖದೀಮರು ನಮ್ಮನ್ನು ಮುಗಿಸಬೇಕು ಅಂತ ಬೆನ್ನು ಹತ್ತಿದ ಹಾಗೂ ನಿಮ್ಮ ಊಹೆ ಸರಿ ಅಂತ ನಿಮಗೆ ನಂಬಿಕೆ ಬರಿದೆ ಅಂತ. ಹಂಗೆ ಇದೂನು, ಈ ಕೆಂಪು ಕಲ್ಲಿಗಾಗಿ ಮೂರಾರು ಜನ ಪ್ರಾಣದ ಹಂಗು ಬಿಟ್ಟು ಕಾಡು ಸುತ್ತಿರೋದ್ರಿಂದ್ಲೇ ರಾಜಪ್ಪನ ಹತ್ತಿರ ನೀವು ಒಂದೂವರೆ ಲಕ್ಷ ಕೊಟ್ಟು ಕಡತ ತಗೊಂಡಿದ್ದಲ್ವಾ? ಈ ಕಗ್ಗಾಟ ಗವಿಯೊಳಗೆ ಹೇಳೋದು ಸುಲಭ ಗೌರಿ, ಆದ್ರೆ ನಿಜಕ್ಕೂ ಪ್ರಾಣಕ್ಕೆ ಬಂದಾಗ ನಮಗೆ ಹೇಗನಿಸುತ್ತೋ ಯಾರಿಗ್ಗೊತ್ತು? ಹಾಗಾದ್ರೆ ರಾಜಪ್ಪನಿಗೆ ಈ ವಿಚಾರ ಚೂರೂ ಗೊತ್ತಿಲ್ಲವಾ? ಅವನ ವರ್ತನೆ ನೋಡಿದ್ರೆ ಅವನಿಗೆ ಈ ದ್ವಿಸಂಧಾನ ಕಾವ್ಯದ ಇನ್ನೊಂದು ಅರ್ಥ ಗೊತ್ತಿರುವ ಹಾಗೆ ಕಾಣಲ್ಲ. ಆದರೆ ಅವನು ಆ ಕಡತ ಕೈಯಲ್ಲಿ ಹಿಡಿದುಕೊಂಡು ಇಲ್ಲಿ ಅಡ್ಡಾಡುತ್ತಿರುವುದು ನೋಡಿದ್ರೆ ಏನೇನೋ ಸಂದೇಹಗಳು ಅನುಮಾನಗಳು ಉಂಟಾಗುತ್ತವೆ. ಈ ಕೆಂಪು ಮಫ್ಲರಿನ ಖದಿಮರು ನಾವು ರೈಲು ಹತ್ತಿದ್ದನ್ನು ಪತ್ತೆ ಮಾಡಿಕೊಂಡು ನಮ್ಮ ಬೆನ್ನು ಹತ್ತಿ ಬರಬೇಕಾದರೆ ಇವನೂ ಯಾಕೆ ಪತ್ತೆ ಮಾಡಿಯೇ ನಮ್ಮ ಗಾಡಿಗೆ ಹತ್ತಿರಬಾರದು? ಕತ್ತಲಲ್ಲಿ ನಡೆಯುತ್ತಾ ಅವರಿಗೆ ನಿಧಾನವಾಗಿ ಕಂಬಿಗಳ ನಡುವೆ ಹಾಕಿರುವ ಮರದ ಸ್ಲೀಪರಿಂದ ಸ್ಲೀಪರಿಗೆ ಧಾಪುಗಾಲಿಟ್ಟು ನಡೆಯುವುದು ಅಭ್ಯಾಸವಾಗಿ ಈಗ ಸರಸರ ನಡೆಯುತ್ತಾ ಎಷ್ಟೋ ದೂರ ಬಂದಿದ್ದರು. ಆದರೆ ಇಬ್ಬರೂ ಬೆಳಗಿನಿಂದ ತಮಗೆ ಸಂಭವಿಸಿದ ಅನುಭವಗಳನ್ನು, ಜುಗಾರಿ ಕ್ರಾಸಿನ ಇತೋಪರಿಗಳನ್ನು ಕುರಿತು ಗಾಢ ಚಿಂತನೆ ನಡೆಸುತ್ತಾ ಸಾಗಿದ್ದರಿಂದ ಅವರಿಗೆ ತಾವು ನಡೆದಿರುವ ದೂರವಾಗಲಿ ನಡೆಯಬೇಕಾಗಿರುವ ದೂರವಾಗಲಿ ಮನಸ್ಸಿಗೆ ಬರಲೇ ಇಲ್ಲ. ಸುಮ್ಮನೆ ಕತ್ತಲಲ್ಲಿ ಅದೂ ಇದು ಮಾತಾಡುತ್ತಾ ನಡೆಯುತ್ತಲೇ ಇದ್ದರು. ಸುರಂಗದ ಕೊನೆ ಹತ್ತಿರ ಹತ್ತಿರವಾದಾಗ ಮಾತಾಡುತ್ತಿದ್ದ ಗೌರಿ ಒಮ್ಮೆಲೆ ಮಾತು ನಿಲ್ಲಿಸಿ ಶಬ್ದ ಮಾಡದಂತೆ ನಿಂತಳು. ಏನೆಂದು ಕೇಳಬೇಕೆಂದು ಬಾಯಿಬಿಟ್ಟಿದ್ದ ಸುರೇಶನನ್ನು ತಟ್ಟಿ ಮಾತಾಡಬೇಡ ಎಂದು ಸೂಚಿಸಿದಳು. ಇಬ್ಬರೂ ಉಸಿರನ್ನು ಸಹ ಜೋರಾಗಿ ಬಿಡದೆ ಗೌವೆನ್ನುತ್ತಿದ್ದ ಸುರಂಗದಲ್ಲಿ ಮೌನವಾಗಿ ನಿಂತು ಆಲಿಸಿದರು. ಘನೀಭೂತವಾದಂತಿದ್ದ ಮೌನದಲ್ಲಿ ಅಲ್ಲಲ್ಲಿ ಸುರಂಗದ ಕಲ್ಲುಗೋಡೆಗಳಿಂದ ಬೀಳುತ್ತಿದ್ದ ನೀರಿನ ಹನಿಗಳ ಟುಮುಕ್ ಟುಮುಕ್ ಸದ್ದಲ್ಲದೆ ಬೇರ್ಯಾವ ಸದ್ದೂ ಕೇಳಿಬರಲಿಲ್ಲ. ಯಾಕೆ, ಏನಾದರೂ ಸದ್ದು ಕೇಳಿತಾ ಎಂದು ಸುರೇಶ ಕೇಳಿದ. ಯಾರೋ ಇಲ್ಲೂ ನಮ್ಮನ್ನ ಹಿಂಬಾಲಿಸುತ್ತಿದ್ದಾರೆ ಅನಿಸುತ್ತೆ. ನಾನು ಸ್ಪಷ್ಟವಾಗಿ ನಿಟ್ಟುಸಿರಿನ ಸದ್ದು ಕೇಳಿದ ಹಾಗಾಯಿತು. ಇದು ನನ್ನ ಭ್ರಾಂತಿಯಂತೂ ಅಲ್ಲವೇ ಅಲ್ಲ. ನಿಮಗೆ ಕೇಳಿಸಲಿಲ್ಲವಾ? ಖಂಡಿತ ಇಲ್ಲ. ನೀನು ಮಾತಾಡುತ್ತಿದ್ದುದರಿಂದ ನಿನ್ನ ಮಾತೊಂದನ್ನು ಬಿಟ್ಟರೆ ನನಗೆ ಮತ್ತೇನೂ ಕೇಳಿಸಿಯೇ ಇಲ್ಲ. ಈ ಸುರಂಗದೊಳಗೆ ಯಾವದಾದರೂ ಹುಲಿ ಕರಡಿ ತೋಳಗಳು ಹೊಕ್ಕೊಂಡಿರಬಹುದೇ ಹೊರತು ಮನುಷ್ಯ ಮಾತ್ರದವರು ಈ ಸುರಂಗದೊಳಗೆ ನಮ್ಮನ್ನು ಹಿಂಬಾಲಿಸುವುದನ್ನು ನೀನು ಊಹಿಸುವುದೇ ಬೇಡ. ನಡಿ ನಡಿ ಎಂದು ಮುಂದುವರೆಯಲು ಸುರೇಶ ಗಡಿಬಿಡಿ ಮಾಡಿದ. ಮತ್ತೆ ಇಬ್ಬರೂ ಮಾತನಾಡುತ್ತಾ ನಡೆಯತೊಡಗಿದರು. ಸುರೇಶ ಗುರುರಾಜ ಕವಿಯ ದ್ವಿಸಂಧಾನ ಕಾವ್ಯದ ಇನ್ನೊಂದು ಅರ್ಥ ಕಂಡುಹಿಡಿದ ಬಗೆಯನ್ನು ವಿವರಿಸುತ್ತಿದ್ದಾಗ ಆ ಕಡತದಲ್ಲಿ ತೆಗೆದುಹಾಕಿರುವುದು ಯಾವ ಪದ ಎಂದು ಗೌರಿ ಕೇಳಿ ಅದನ್ನು ಮಾತ್ರ ಈಗ ಕೇಳಬೇಡವೇ ಎಂದು ಸುರೇಶ ಹೇಳಿದ್ದರಿಂದ ಸುರೇಶನ ಬಗ್ಗೆ ಗೌರಿಗೆ ಸಿಟ್ಟು ಬಂದು ಆ ವಾಗ್ವಾದದಲ್ಲಿ ಅವರಿಬ್ಬರಿಗೂ ಸುರಂಗದೊಳಗೆ ಯಾರೋ ತಮ್ಮನ್ನು ಹಿಂಬಾಲಿಸುತ್ತಿರಬಹುದೆಂದಿದ್ದ ಗುಮಾನಿ ಮರೆತೇ ಹೋಯಿತು.
ಗೌರಿಗೆ ಇದ್ದಕ್ಕಿದ್ದ ಹಾಗೆ ಅನಾಥಳಾದಂತೆ ಅನಿಸಿತು. ಕಣ್ಣು ಕಾಣದ ಕಗ್ಗತ್ತಲಲ್ಲಿ ಸುರೇಶನೊಡನೆ ರೈಲಿನಿಂದ ಹಾರಿದರೂ ಈಗ ಕಡತದಲ್ಲಿ ಕಳೆದು ಹೋಗಿರುವ ಪದ ಯಾವುದು ಹೇಳೇ ಎಂದರೆ ತಿಳಿಸದೆ ಅದನ್ನು ಗುಟ್ಟು ಮಾಡುತ್ತಿದ್ದಾನಲ್ಲ. ಹಾಗಾದರೆ ನಾನು ಈ ಪ್ರಪಂಚದಲ್ಲಿ ಯಾರನ್ನು ನಂಬುವುದು? ಇದ್ದಕ್ಕಿದ್ದ ಹಾಗೆ ಎಲ್ಲರೂ ಕೈಬಿಟ್ಟ ಹಾಗೆ ನನಿಸಿ ದುಃಖವಾಗತೊಡಗಿತು. ನೋಡ್ರಿ, ನಿಮ್ಮ ಹತ್ತಿರ ಗುಟ್ಟು ಮಾಡುದಿದೆ ಅಂತ ಗೊತ್ತಿರ್ಲಿಲ್ಲ ಕಿಣಿ. ಯಾಕೋ ಹೊಸಬರು ಥರ ಕಾಣಿದೀರಾ. ಸುರಂಗದ ಆಚೆ ತುದಿ ಬೆಳಕಿಗೆ ಹೋದಾಗ ನೀವು ಹೇಳಿದ ಹಾಗೆ ಬೇರೊಬ್ಬ ಇದ್ದಾನೋ ಏನೋ ಎಂದು ಉಕ್ಕಿ ಬರುತ್ತಿದ್ದ ದುಃಖವನ್ನು ಅದುಮಿಟ್ಟುಕೊಂಡು ಹೇಳಿದಳು. ಅವಳಿಗೆ ಹಾಗೆ ನನಿಸಬಹುದು ಎಂದು ಸುರೇಶನಿಗೆ ಮೊದಲೇ ಅನಿಸಿತ್ತು. ಸುರಂಗದ ಕಗ್ಗತ್ತಲಲ್ಲಿ ಅವಳನ್ನು ತಬ್ಬಿಕೊಂಡು, ನಿನ್ನ ಹತ್ತಿರ ಮುಚ್ಚಿಡ್ತಾ ಇಲ್ಲ ಕಣೆ, ನಿನ್ನ ಒಳ್ಳೇದಕ್ಕಾಗಿಯೇ ಈಗ ಅದನ್ನ ನಿನಗೆ ಹೇಳ್ತಾ ಇಲ್ಲ. ಬೆಳಗಿನಿಂದ ನನ್ನ ಜೊತೆ ನೀನು ಪಟ್ಟಿರೋ ಪಾಡು ನೋಡಿ ನನಗೂ ಬೇಜಾರಾಗಿ ಹೋಗಿದೆ. ಈಗ ಅದನ್ನ ಯಾರಿಗೂ ತಿಳಿಸುವುದು ತುಂಬಾ ಅಪಾಯಕಾರವಾಗಿದೆ ಅನಿಸ್ತಾ ಇರೋದ್ರಿಂದ ಹೇಳಿಲ್ಲ ಅಷ್ಟೇ. ಆ ಸುಡುಗಾಡು ಪದ ನಿನ್ನಿಂದ ಮುಚ್ಚಿಡುವಷ್ಟು ಅಮೂಲ್ಯವಾದದ್ದ ಹೇಳು. ಹೇಳದೇನೋ, ಖಂಡಿತ ಹೇಳ್ತೇನೆ. ಅಲ್ಲಿವರೆಗೆ ಸುಮ್ಮನಿರು ಎಂದು ಸಮಾಧಾನ ಮಾಡಿದ. ಗೌರಿಗೆ ಏನೋ ಒಂದು ಉದ್ದೇಶದಿಂದಲೇ ಸುರೇಶ ಸದ್ಯಕ್ಕೆ ಹೇಳುತ್ತಿಲ್ಲ ಎಂದೇ ಅನಿಸಿದರೂ ಸಂಪೂರ್ಣ ಸಮಾಧಾನ ಆಯಿತು ಎಂದು ಹೇಳುವುದು ಕಷ್ಟ. ಸುರೇಶ ಹೇಳುವಷ್ಟು ಅಪಾಯಕಾರಿಯೇ ಆ ಪದ ಎಂದು ಯೋಚಿಸುತ್ತಾ ಮೆಲ್ಲನೆ ಮುಂದಕ್ಕೆ ಕಾಲು ಹಾಕಿದಳು. ನಮಗೆ ಆ ಪದ ಗೊತ್ತಿದೆ ಅನ್ನೋದು ಇತರರಿಗೆ ಗೊತ್ತಾದರೂ ನಮ್ಮ ಕಥೆ ಮುಗಿದ ಹಾಗೆ. ಅದಕ್ಕೋಸ್ಕರ ಸ್ವಲ್ಪ ತಡ್ಕೋ, ಆಮೇಲೆ ಹೇಳೇ ಹೇಳ್ತೀನಿ ಎಂದು ನಡೆಯುತ್ತಾ ಇನ್ನಷ್ಟು ಅವಳ ಸಮಾಧಾನಕ್ಕೆ ಪ್ರಯತ್ನಿಸಿದ. ಅದನ್ನು ನನಗೆ ಹೇಳಿದ್ರೆ ಅಕಸ್ಮಾತ್ ನಿಮಗೆ ಮರೆತು ಹೋದರೆ ನನಗಾದರೂ ಜ್ಞಾಪಕ ಇರುತ್ತಲ್ಲ. ಆ ಪದ ಯಾವುದೇ ಎಂದು ಗೊತ್ತಿಲ್ಲದಿದ್ದರೆ ಆ ಕಡತ ನಿಷ್ಪ್ರಯೋಜಕವಾಗುತ್ತಲ್ಲವಾ ಎಂದು ಮತ್ತೂ ಗೌರಿ ಅದನ್ನೇ ಕೆದಕಿದಳು. ಅದನ್ನು ನಾನು ಮರೆಯುವುದು ಹೇಗೆ? ನಾನೇ ಯೋಚನೆ ಮಾಡಿ ಅದನ್ನು ಕಂಡುಹಿಡಿಬರಿಬೇಕಾದರೆ. ಅಲ್ಲದೆ ಅಕಸ್ಮಾತ್ ಅದನ್ನು ನಾನು ಮರೆತರೆ ಆಕಾಶ ಬಿದ್ದು ಹೋಗುವುದೇನೂ ಇಲ್ಲ. ಆ ಕಡತ ತೆಗೆದು ದೋಣಿ ಹೊಳೆಗೆ ಎಸೆದು ನೆಟ್ಟಗೆ ಮನೆಗೆ ಹೋಗೋಣ. ನಿನಗೆ ನಿನ್ನ ಕೈಯಲ್ಲಿದ್ದ ದುಡ್ಡಿನ ಕಂತೆ ಮೇಲೆ ಹೇಗೆ ರೇಜಿಗೆ ಹುಟ್ಟಿತ್ತೋ ನನಗೆ ಆ ಕಡತದ ಬಗ್ಗೆ ರೇಜಿಗೆ ಆಗಿದೆ. ಏನ್ರೀ, ನಮ್ಮ ಜೀವಮಾನದಲ್ಲಿ ನಾವು ಊಹಿಸಲೂ ಸಾಧ್ಯವಾಗದಂಥ ಅವಕಾಶ ಸಿಕ್ಕಿರಬೇಕಾದ್ರೆ ಅದನ್ನು ಬಿಡೋದಕ್ಕೆ ಮನಸ್ಸು ಬರುತ್ತೆ. ನೀವು ಹೇಳೋದೆಲ್ಲ ನಿಜ ಆಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ. ನಿನಗೇನನಿಸುತ್ತದೆ, ನಿಜ ಅಂತ ಅನಿಸುತ್ತದೋ ಸುಳ್ಳು ಅಂತ ಅನಿಸುತ್ತದೆ ಎಂದು ಕೇಳಿದ. ಗೌರಿ ಉತ್ತರಿಸಲು ತನಗೆ ಏನನಿಸುತ್ತದೆ ಎಂದು ತನ್ನ ಮನಸ್ಸನ್ನೇ ಅವಲೋಕನ ಮಾಡುತ್ತಿದ್ದಾಗ ಮೂರನೆಯದೊಂದು ಸ್ವರ ನಿಜ ಎಂದು ಹಿಂದಿನಿಂದ ಹೇಳಿದಂತಾಯಿತು. ಗೌರಿ, ಸುರೇಶ ಇಬ್ಬರೂ ಒಮ್ಮೆಲೆ ಬೆಚ್ಚಿಬಿದ್ದರು. ತಮ್ಮ ಕಿವಿಯನ್ನೇ ತಾವು ನಂಬಬೇಕೋ ಬಿಡಬೇಕೋ ಯೋಚನೆಯಾಯಿತು. ತಮ್ಮ ಮಾತಿನ ಪ್ರತಿಧ್ವನಿಯೇ ಸುರಂಗದೊಳಗೆ ಪ್ರತಿಫಲಿಸಿ ಆ ರೀತಿ ಕೇಳಿತೇನೋ ಎಂದು ಸಂಶಯವಾಯಿತು. ಕೊಂಚ ಹೊತ್ತು ಸಂಶಯಾಕುಲಿತರಾಗಿ ಆಲೈಸಿ ಸುರೇಶ ಯಾರೂ ಇಲ್ಲ ಎಂದು ತೀರ್ಮಾನಿಸಿ ಅದನ್ನು ದೃಢಪಡಿಸಿಕೊಳ್ಳಲು ಯಾರದು ಎಂದು ಹಿಂದಕ್ಕೆ ತಿರುಗಿ ಸುರಂಗದೊಳಗೆ ಏಳುವ ಮಾರ್ದನಿಯನ್ನು ಮರೆತು ಕೂಗಿದ. ಸುರೇಶನ ದನಿ ಇಮ್ಮಡಿ ಗಟ್ಟಿಯಾಗಿ ಮಾರ್ದನಿಸಿ ಸುರಂಗದೊಳಗೆ ಹತ್ತು ನಿಮಿಷ ಮೊಳಗಿ ತುಳುಕಿತು. ಯಾಕ್ರೀ ಕೂಕ್ಕೋತೀರಾ? ಕಂಠರಾಮನ ಹೆಸರು ಕೇಳಿಲ್ಲವಾ?
ನನ್ನ ಫೋಟೋ ನೂರು ರೂಪಾಯಿ ನೋಟಿನ ಮೇಲೆಲ್ಲ ಪ್ರಿಂಟಾಗಿರುತ್ತೆ, ನೋಡಿಲ್ವಾ? ಯಾವೂರ್ನೋರ್ ನೀವು ಎಂದು ಒಂದು ದನಿ ಸುರಂಗಡೆ ಕತ್ತಲಲ್ಲಿ ಕ್ಷೀಣವಾಗಿ ಕೇಳಿಸಿತು. ದೇವಪುರದ ಬೀದಿಗಳಲ್ಲಿ ಬಾಯಿಗೆ ಬಂದ ಹಾಗೆ ಕೂಗುತ್ತಾ ದೊಡ್ಡ ಪಿಡುಗಾಗಿದ್ದ ಈ ಹುಚ್ಚನ ಬಗ್ಗೆ ಸುರೇಶ, ಗೌರಿ ಇಬ್ಬರಿಗೂ ಏನೂ ಗೊತ್ತಿರಲಿಲ್ಲ. ಆದರೆ ಅವನ ಮಾತಿನ ಪರಿಯಿಂದ ಯಾರೋ ಕೊಂಚ ತಲೆಕೆಟ್ಟವನಿರಬೇಕೆಂಬುದಂತೂ ಸ್ಪಷ್ಟವಾಯಿತು. ಈ ಸುರಂಗದೊಳಗೆ ಸೇರಿಕೊಂಡು ಈತ ಏನು ಮಾಡುತ್ತಿದ್ದಾನೆಂದು ಇಬ್ಬರಿಗೂ ಕೇಳಲು ವಿಪರೀತ ಕುತೂಹಲವಾದರೂ ಹುಚ್ಚನಾಗಿದ್ದರೆ ಮಾತಾಡುವುದು ಹೇಗೆ, ಅವನ ಮಾತಿನಲ್ಲಿ ಸುಸಂಬದ್ಧ ಎಷ್ಟಿರುತ್ತೆ ಎಂದೆಲ್ಲ ಯೋಚಿಸುತ್ತಾ ಒಂದು ಕ್ಷಣ ನಿಂತರು. ಯಾರಯ್ಯ ನೀನು, ಇಲ್ಯಾಕಿದ್ದೀಯೋ ಎಂದು ಸುರೇಶ ತನ್ನೆದುರಿನ ಕತ್ತಲ ಶೂನ್ಯವನ್ನು ಪ್ರಶ್ನಿಸಿದ. ಅಯ್ಯೋ, ನನ್ ಕತೆ ಕೇಳೋದಕ್ಕೆ ಇಷ್ಟು ದೂರ ಬರ್ಬೇಕಾಯ್ತಾ? ಅಂಬಳದ ಸ್ಟೇಷನಿನಲ್ಲಿ ರಾತ್ರಿ ಯಾವಾಗ್ಲೂ ಕುಂತಿದ್ದೀನಿ, ಅಲ್ಲೇ ಸಿಕ್ತಿದ್ದೆ. ಅದಿಲ್ಲ, ನೀವ್ಯಾರು, ನಿಮ್ ಹೆಸರೇನ್ ಹೇಳಿ ಸಾಕು, ಮಿಕ್ಕಿದ್ದ ನಿಮ್ಮ ಕಥೆಯೆಲ್ಲ ನಿಮ್ಮ ಬೆನ್ನು ಹಿಂದೆ ನಡ್ಕೊಂಡ್ ಬರೋ ಕೇಳಿಸ್ಕೊಂಡಿದ್ದೀನಿ ಎಂದಿತು ಆ ಶರೀರವಾಣಿ.